ನಮಸ್ಕಾರ ಸ್ನೇಹಿತರೆ, ತಮ್ಮ ಲಾಭಕ್ಕಾಗಿ ರಾಜಕೀಯ ಪಕ್ಷಗಳು ಯಾವ ಮಟ್ಟಕ್ಕೆ ಇಳಿಯಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲು ಕ್ಯೂಬ್ರಿಕ್ ನಿರ್ದೇಶಿಸಿದ ಪಾತ್ಸ್ ಆಫ್ ಗ್ಲೋರಿ ಸಿನಿಮಾ ನೋಡಬೇಕು. BJP ಯವರ ಪಾತ್ ಆಫ್ ಗ್ಲೋರಿಯು ಅಷ್ಟೇ ಭಯಾನಕವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಬರೀ ಇಪ್ಪತ್ತೈದು ದಿನ ಉಳಿದಿರುವಾಗ ಕಾಶ್ಮೀರದ ಹತ್ತಿರ ಇರೋ ಪುಲ್ವಾಮಾದಲ್ಲಿ ದಾಳಿ ನಡೀತು. ಆ ದಾಳಿಯಲ್ಲಿ ನಮ್ಮ ನಲವತ್ತು ಸಿಆರ್ಪಿಎಫ್ ಸೈನಿಕರು ಹುತಾತ್ಮರಾದ್ರು. ಜನರ ರೋಷವನ್ನ ಎಗ್ಗಿಲ್ಲದೆ ಬಳಸಿಕೊಂಡ BJP ಆ ಚುನಾವಣೆಯನ್ನ ಗೆಲ್ತು. ಆದ್ರೆ ಆ ದಾಳಿ ಯಾಕಾಯ್ತು, ಅದರಲ್ಲಿ ಯಾರ ತಪ್ಪಿತ್ತು ಅನ್ನೋ ವರದಿ ಇದುವರೆಗೆ ಜನರ ಮುಂದೆ ಬರ್ಲೇ ಇಲ್ಲ. ಇದೆಲ್ಲ ನಡೆಯುವಾಗ ಕಾಶ್ಮೀರದ ರಾಜ್ಯಪಾಲರಾಗಿದ್ದವರು ಸತ್ಯಪಾಲ್ ಮಲಿಕ್. ಈಗ ಅವರು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಅದನ್ನ ಕೇಳಿದ್ರೆ ಇಡೀ ಪುಲ್ವಾಮಾ ದಾಳಿನೇ ಚುನಾವಣೆಯಲ್ಲಿ ಜನರ ದಿಕ್ಕು ತಪ್ಪಿಸೋಕೆ ಅಂತಲೇ ನಡೆಸಿದ ಪೂರ್ವ ನಿಯೋಜಿತ ಕೃತ್ಯ ಅನಿಸುತ್ತೆ.
ये ट्रेजेडी हो गई, इतने हमारे जवान मारे गए और मैं तो बहुत दुखी हूँ चूंकि ये हमारी गलतियों से हुआ।
ಸತ್ಯಪಾಲ್ ಹೇಳೋ ಪ್ರಕಾರ ಕಾಶ್ಮೀರದಲ್ಲಿ ದಾಳಿಯಾಗಬಹುದು ಅಂತ ಗುಪ್ತಚರ ಮಾಹಿತಿಗಳಿದ್ವು. ಅದನ್ನ ತಪ್ಪಿಸೋಕೆ ಸಿಆರ್ಪಿಎಫ್ ಯೋಧರನ್ನ ಏರ್ಲಿಫ್ಟ್ ಮಾಡಿ ಅಂತ ಅಧಿಕಾರಿಗಳು ಕೇಳಿಕೊಂಡಿದ್ರು. ಬರೀ ಐದು ವಿಮಾನ ಕಳಿಸಿದ್ರೆ ಎಲ್ಲಾ ಸೈನಿಕರನ್ನು ಸುರಕ್ಷಿತವಾಗಿ ಏರ್ಲಿಫ್ಟ್ ಮಾಡಬಹುದಾಗಿತ್ತು. ಆದ್ರೆ ಕೇಂದ್ರ ಗೃಹ ಸಚಿವಾಲಯ ಆ ಬೇಡಿಕೆಯನ್ನ ತಿರಸ್ಕಾರ ಮಾಡ್ತು. ಯಾವ ದಾರಿಲಿ ಈ ಯೋಧರು ಹೋಗ್ತಾ ಇದ್ರೋ ಆ ದಾರಿಗೆ ಎಂಟರಿಂದ ಹತ್ತು ಅಡ್ಡ ರಸ್ತೆಗಳು ಬಂದು ಸೇರ್ತವೆ. ಸುರಕ್ಷತೆಯ ದೃಷ್ಟಿಯಿಂದ ಅವನ್ನೆಲ್ಲ ಬಂದ್ ಮಾಡಬಹುದಾಗಿತ್ತು. ಅದನ್ನೂ ಮಾಡ್ಲಿಲ್ಲ. ಪರಿಣಾಮ ನಲವತ್ತು ಯೋಧರು ಸರ್ಕಾರದ ಬೇಜವಾಬ್ದಾರಿಯಿಂದ ಸತ್ತು ಹೋದ್ರು. ಈ ಘಟನೆ ಆದಾಗ ಪ್ರಧಾನಿ Modi ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಶೂಟಿಂಗ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ರು. ಕಾಶ್ಮೀರದ ರಾಜ್ಯಪಾಲರು ಫೋನ್ ಮಾಡಿದ್ರೆ not reachable ಬರ್ತಿತ್ತು. ಕೊನೆಗೂ ಫೋನ್ ರೀಚ್ ಆದಾಗ ರಾಜ್ಯಪಾಲರು ನಮ್ಮ ತಪ್ಪಿನಿಂದ ಹೀಗಾಗಿದೆ, ಏರ್ಲಿಫ್ಟ್ ಮಾಡ್ಬೇಕಾಗಿತ್ತು ನಾವು ಅಂದ್ರಂತೆ. ಅದಕ್ಕೆ ಪ್ರಧಾನಿ ಹೇಳಿದ್ದು, ಇದನ್ನ ಎಲ್ಲೂ ಬಾಯಿ ಬಿಡಬೇಡಿ, ಸುಮ್ನಿರಿ. ಈ ವಿಷಯವನ್ನ ಈಗ ರಾಜ್ಯಪಾಲರು ಸತ್ಯಪಾಲ್ ಮಲ್ಲಿಕ್ ಅವರು ಮಾಧ್ಯಮಗಳಿಗೆ ಕೊಟ್ಟಿರೋ ಸಂದರ್ಶನದಲ್ಲಿ ಬಾಯ್ಬಿಟ್ಟಿದ್ದಾರೆ.
प्रधानमंत्री जी ने भी मुझे आगे बोलने को मना किया और नेशनल सिक्योरिटी एडवाइजर ने भी फोन करके कहा कि सतपाल भाई आपका दो जगह दो जगह मेरी वो आ गई थी, बीट मैंने दे दी थी, तो उन्होंने कहा कि अब मत बोलिए इस पे आप।
ಇಷ್ಟಾದ ಮೇಲೂ ಪುಲ್ವಾಮಾ ದಾಳಿ ಬಗ್ಗೆ ತನಿಖೆ ಆಗಿಲ್ಲ.
ತಪ್ಪಿತಸ್ಥರಿಗೆ ಶಿಕ್ಷೆಯಾಗಿಲ್ಲ. ಆದ್ರೆ ಇನ್ನೊಂದು ಅಂಥದ್ದೇ ಚುನಾವಣೆ ಮನೆ ಬಾಗಿಲಿಗೆ ಬಂದಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋ ಅಧಿಕಾರ ನಿಮ್ಮ ಕೈಯಲ್ಲಿದೆ. ಮತಗಟ್ಟೆಯ ಸರತಿ ಸಾಲಲ್ಲಿ ನಿಂತಾಗ ನಿಮಗೆ ಯಾರದ್ದೋ ರಾಜಕೀಯ ಲಾಭಕ್ಕೆ ಬಲಿಯಾದ ನಮ್ಮ ನಲವತ್ತು ಸೈನಿಕರು ನೆನಪಾಗ್ಬೇಕು. ಅದನ್ನು ತಮ್ಮ ಲಾಭಕ್ಕೆ ಬಳಸಿಕೊಳ್ಳುವಂತಹ ಧೂರ್ತರ ಮುಖಗಳು ನೆನಪಾಗ್ಲೇಬೇಕು. ನಮಸ್ಕಾರ, ಮತ್ತೆ ಸಿಗೋಣ.